Pratidina Devara Vaakya.
ಅಪೊಸ್ತಲರ ಕೃತ್ಯಗಳು 20ನೇ ಅಧ್ಯಾಯ 35ನೇ ವಾಕ್ಯ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯವೆಂಬುದಾಗಿ ಕರ್ತನಾದ ಯೇಸು ತಾನೇ ಹೇಳಿದ ಮಾತುಗಳನ್ನು ನೆನಪಿನಲ್ಲಿಟ್ಟುಕೊಂಡಿರಬೇಕು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ಮತ್ತೊಬ್ಬರಿಗೆ ಆಶೀರ್ವಾದವಾಗಿ ಸೇವೆ ಮಾಡಬೇಕೆಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಪೊಸ್ತಲನಾದಂಥ ಪೌಲನ ಜೀವಿತವನ್ನು ನಾವು ಗಮನಿಸುವಾಗ ಅನೇಕ ಸ್ಥಳಗಳಲ್ಲಿ, ಅನೇಕ ಜನರ ಮುಂದೆ, ಅನೇಕ ದೇಶಗಳಲ್ಲಿ ಪ್ರಯಾಣ ಮಾಡಿ ಕ್ರಿಸ್ತನ ಸುವಾರ್ತೆಯನ್ನ ಸಾರುತ್ತಾ ಬಂದವನು. ಈ ರೀತಿಯಾಗಿ ಪ್ರಯಾಣ ಮಾಡಿ ಕ್ರಿಸ್ತನಿಗೋಸ್ಕರ ಜೀವಿಸುವಾಗ ಕೂಡ ಅವನು ಅನೇಕ ಬಾರಿ ಕೊರತೆಗಳನ್ನು ಅನುಭವಿಸಿದನು. ಅವನೇ ಹೇಳುವಂತೆ ಅನ್ನವಿಲ್ಲದೆ ಇರುವುದು, ವಸ್ತ್ರವಿಲ್ಲದೆ ಇರುವುದು, ಜೀವಿತಕ್ಕೆ ಒಂದು ಆದರಣೆ ಇಲ್ಲದೆ ಅನೇಕ ಕೊರತೆಗಳನ್ನು ಕೂಡ ಅವನು ಎದುರಿಸಿದ್ದಾನೆ. ಆದರೆ ಇವೆಲ್ಲವುಗಳ ಮಧ್ಯದಲ್ಲಿ ನೋಡುವಾಗ ಅವನು ಹೇಳುತ್ತಾ ಇರುವಂಥದ್ದು, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯವೆಂಬುದಾಗಿ ಕರ್ತನಾದ ಯೇಸುಕ್ರಿಸ್ತನು ತಾನೇ ಹೇಳಿದ ಮಾತುಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು ಎಂಬುದಾಗಿ. ಪೌಲನು ತನ್ನ ಜೀವಿತದಲ್ಲಿ ಈ ಮಾತನ್ನ ನೆನಪಿನಲ್ಲಿಟ್ಟುಕೊಂಡೇ ಸೇವೆ ಮಾಡಿದನು. ಆದ್ದರಿಂದ ಅವನಿಗೆ ಬಂದಂಥ ಕಾಣಿಕೆಗಳು, ಸೇವೆಗೋಸ್ಕರ ಜನರು ಕೊಟ್ಟಂಥ ಎಲ್ಲ ವಿಷಯಗಳನ್ನು ಸೇವೆಗೋಸ್ಕರವೇ, ಕರ್ತನ ರಾಜ್ಯದ ಕಟ್ಟುವಿಕೆಗೋಸ್ಕರವೇ ಪ್ರಯೋಜನ ಪಡಿಸಿದನು. ತನಗೋಸ್ಕರ ಏನೋ ಇಟ್ಟುಕೊಂಡು ದೊಡ್ಡದಾಗಿ ಕಟ್ಟಿಕೊಳ್ಳದೆ ದೇವರ ರಾಜ್ಯವನ್ನ ಕಟ್ಟುವುದರಲ್ಲಿ ನಿರತನಾಗಿದ್ದನು. ಆದ್ದರಿಂದಲೇ ಅವನ ಸೇವೆ ಅಷ್ಟು ವಿಸ್ತಾರಗೊಳ್ಳುವಂತೆ, ಅವನ ಮೂಲಕವಾಗಿ ಮಹತ್ಕಾರ್ಯಗಳು ನಡೆಯುವಂತೆ ವಿಶೇಷವಾದಂಥ ಕೃಪೆಯು ಮಹಿಮೆಯು ಅವನ ಜೀವಿತದ ಮೂಲಕವಾಗಿ ತೋರ್ಪಟ್ಟಿತು. ಈ ದಿವಸಗಳಲ್ಲಿ ಅನೇಕ ಸೇವಕರನ್ನು ನೋಡುವಾಗ ಸೇವೆಗೆಂದು ಬರುವಂಥ ಹಣದ ಹೆಚ್ಚಿನ ಪಾಲನ್ನ ತಾವೇ ನುಂಗಿಬಿಡುತ್ತಾರೆ. ಸೇವೆಗೋಸ್ಕರ ಅದು ಹೋಗುವುದೇ ಇಲ್ಲ, ಆದರೆ ಹೇಳಿಕೊಳ್ಳುವುದು ಸೇವೆಗೋಸ್ಕರ ಹಣ ಕೊಡಿ, ಕಾಣಿಕೆ ಕೊಡಿ ಎಂಬುದಾಗಿ. ಹಾಗೆ ಸತ್ಕಾರ್ಯಗಳನ್ನು ಮಾಡುವುದರಲ್ಲಿ ಆಸಕ್ತಿ ಉಳ್ಳವರಾಗಿರಿ ಎಂಬುದಾಗಿ ಕೂಡ ವಾಕ್ಯವು ಹೇಳುತ್ತದೆ. ಆದರೆ ಸತ್ಕಾರ್ಯಗಳನ್ನು ಮಾಡುವುದೇ ಇಲ್ಲ, ಮಾಡಿಸುತ್ತಾ ಇರುತ್ತಾರೆ. ನೀವು ಕೊಡಿ, ನೀವು ಮಾಡಿ ಎಂಬುದಾಗಿ ಮತ್ತೊಬ್ಬರಿಗೆ ಹೇಳುವುದರಲ್ಲೇ ನಿರತರಾಗಿರುತ್ತಾರೆ ಹೊರತು ಬಂದಂಥ ಕಾಣಿಕೆಯನ್ನ ಕೂಡ ಅದಕ್ಕೋಸ್ಕರ ಬಳಸುವುದಕ್ಕೆ ಅನೇಕರಿಗೆ ಮನಸ್ಸಿಲ್ಲ. ಎಲ್ಲವೂ ಕೂಡ ನಮಗೆ ಬೇಕು, ನಾವೇ ನುಂಗಬೇಕೆಂಬುದಾಗಿ ಯೋಚಿಸಿ ಜೀವಿಸುವಂಥವರೇ ಅನೇಕರಿದ್ದಾರೆ. ಆದ್ದರಿಂದಲೇ ಎಷ್ಟೇ ಕಾಣಿಕೆಗಳು ಬಂದರೂ ಕೂಡ ಏನೋ ಒಂದು ಹೊಸ ಕಾರ್ಯವನ್ನ, ಹೊಸ ಸೇವೆಯನ್ನ ಪ್ರಾರಂಭಿಸಬೇಕು, ಆ ಕಾರ್ಯವನ್ನ ಮಾಡಬೇಕು ಅಂದಾಗ ಪುನಃ ಹೋಗಿ ಹಣವನ್ನ ಕೇಳುತ್ತಾರೆ ಹೊರತು ಅಷ್ಟು ದಿನಗಳು ಕೊಟ್ಟಂತ ಹಣ ಎಲ್ಲಿ ಹೋಯಿತೆಂಬಂತ ಲೆಕ್ಕವೇ ಇರುವುದಿಲ್ಲ. ಎಲ್ಲವನ್ನು ತಮಗೋಸ್ಕರವೇ ಇಟ್ಟುಕೊಂಡು ಅದನ್ನು ನುಂಗಿ ಕಾಣದಂತೆ ಮಾಡಿಬಿಟ್ಟು ಪುನಃ ಜನರ ಬಳಿಗೆ ಹೋಗಿ ಒತ್ತಾಯಪಡಿಸುವಂತೆ, ಪುನಃ ವಂಚಿಸುವಂತ ಕೆಲವೊಂದು ಮಾತುಗಳನ್ನು ಹೇಳಿ ಹಣವನ್ನ ಕಿತ್ತುಕೊಳ್ಳುವಂತೆ ಕಾರ್ಯ ಮಾಡುವಂತ ದುರ್ಬೋಧಕರು, ಸೈತಾನನ ಸೇವಕರು ಬಹಳ ಮಂದಿ ಇದ್ದಾರೆ. ಅಂಥವರಿಗೆ ಪೌಲನು ಹೇಳಿದಂಥ ಈ ಮಾತು ನೆನಪಿನಲ್ಲೇ ಇರುವುದಿಲ್ಲ. ಕೊಡುವುದನ್ನ ಮತ್ತೊಬ್ಬರಿಗೆ ಹೇಳುತ್ತಾರೆ, ಆದರೆ ತಮ್ಮ ಜೀವಿತದಲ್ಲಿ ಅದರ ಕಿಂಚಿತ್ತನ್ನು ಕೂಡ ಪಾಲಿಸುವುದೇ ಇಲ್ಲ. ಪೌಲನ ಜೀವಿತ ಆ ರೀತಿಯಾಗಿ ಇರಲಿಲ್ಲ. ಅವನು ಕೊಡುವವನಾಗಿದ್ದನು. ಕರ್ತನ ಸೇವೆಗೋಸ್ಕರ, ತನ್ನ ಸಂಗಡ ಇದ್ದವರಿಗೋಸ್ಕರ ಕೂಡ ಅನೇಕ ವಿಷಯಗಳನ್ನು ಕೊಟ್ಟಿದ್ದಾನೆ. ಇನ್ನು ಹೇಳಬೇಕಂದ್ರೆ ತಾನು ಕೆಲಸವನ್ನ ಮಾಡಿ ತನ್ನ ಜೊತೆಯಲ್ಲಿ ಇದ್ದವರನ್ನ ಪರಿಪಾಲಿಸುವಂತೆ, ಅವರ ಅವಶ್ಯಕತೆಗಳನ್ನ ಸಂಧಿಸುವಂತೆ ಶ್ರಮಪಟ್ಟು ದುಡಿದಿದ್ದಾನೆ. ಇಂತಹ ಸೇವೆಯನ್ನ ಮಾಡಿದಂಥ ಪೌಲನ ಮೂಲಕವೇ ದೇವರು ಮಹತ್ಕಾರ್ಯಗಳನ್ನ ಮಾಡಿದ್ದು, ದೇಶಗಳನ್ನ ಕದಲಿಸಿದ್ದು. ಸ್ವಾರ್ಥದಿಂದ ಮಾಡುವಂಥ ಸೇವೆಗಳು ದೇವರಿಂದ ಎಂದಿಗೂ ಕೂಡ ಆಶೀರ್ವದಿಸಲ್ಪಡುವುದಿಲ್ಲ. ದೇವರು ಅಂಥವರ ಪರವಾಗಿ ನಿಲ್ಲುವುದೇ ಇಲ್ಲ. ಸ್ವಲ್ಪ ಹಣವನ್ನು ಸಂಪಾದಿಸಿಕೊಂಡು ಈ ಲೋಕದಲ್ಲಿ ಏನೋ ಮಾಡಬಹುದೇ ಹೊರತು ದೇವರೊಟ್ಟಿಗೆ ನಿಲ್ಲುವುದಕ್ಕೆ ಅಂಥವರು ಅಯೋಗ್ಯರಾಗಿರುತ್ತಾರೆ. ಸೈತಾನನವರನ್ನ ವಂಚಿಸಿ ಅವರ ಜೀವಿತವನ್ನೇ ನರಕಕ್ಕೆ ಕೊಂಡೊಯ್ದು ಬಿಡುತ್ತಾನೆ. ಸೇವೆಗೆಂದು ಬರುವಂಥ ಹಣದ ಬಹುತೇಕ ಪಾಲನ್ನ ಸೇವೆಗೆಂದು ಉಪಯೋಗಿಸದೇ ಇರುವಂಥ ಯಾರೇ ಆಗಿದ್ದರೂ ಅವರು ಶಪಿಸಲ್ಪಟ್ಟವರು, ಸೈತಾನನ ವಂಚನೆಗೆ ಗುರಿಯಾದವರು, ಇಸ್ಕರಿಯೋತ ಯೂದನ ಸಂತತಿ ಎಂಬುದಾಗಿ ಕೂಡ ಹೇಳಬಹುದು. ಆದ್ದರಿಂದ ಈ ದಿವಸಗಳಲ್ಲಿ ಎಚ್ಚರಿಕೆಯಾಗಿರಿ, ಸರಿಯಾಗಿ ಕರ್ತನ ಸೇವೆಯನ್ನ ಮಾಡುವುದರಲ್ಲಿ ಆಸಕ್ತರಾಗಿರಿ. ಜನರು ಕಾಣಿಕೆ ಕೊಡುವಂಥದ್ದು ನನ್ನ ಹೊಟ್ಟೆಗಾಗಿ, ನಾನು ಆಡಂಬರವಾಗಿ ಜೀವಿಸಿ ತೋರಿಸುವುದಕ್ಕಾಗಿ ಎಂಬುದಾಗಿ ಅಂದುಕೊಳ್ಳದೆ, ಜನರ ಕಾಣಿಕೆಯು ದೇವರು ನನಗೆ ಕೊಟ್ಟಿರುವಂಥ ಸೇವೆಯನ್ನ ನೆರವೇರಿಸುವುದಕ್ಕೆ ಎಂಬುದನ್ನು ತಿಳಿದು ದೇವರು ಕೊಟ್ಟಿರುವಂಥ ಸೇವೆಯ ವಿಷಯವಾಗಿ ಆಸಕ್ತಿಯುಳ್ಳವರಾಗಿ ಅದನ್ನು ವಿಸ್ತಾರಗೊಳಿಸುವುದಕ್ಕೆ, ಅದರಲ್ಲಿ ಕಾರ್ಯಗಳನ್ನು ಮಾಡುವುದಕ್ಕೆ ಏನು ಮಾಡಬೇಕು ಅದನ್ನು ಮಾಡುವಾಗ ದೇವರು ಅಂತಹ ನಿಸ್ವಾರ್ಥ ಸೇವೆಯನ್ನ ಮೆಚ್ಚಿ ವಿಶೇಷವಾಗಿ ಆಶೀರ್ವದಿಸುತ್ತಾರೆ. ಅಂಥವರ ಮೂಲಕ ದೇಶಗಳನ್ನು ಕದಲಿಸಿ, ಜನಾಂಗಗಳನ್ನು ಕದಲಿಸಿ, ದೊಡ್ಡ ಜನರ ಗುಂಪಿನ ರಕ್ಷಣೆಗೂ ಉಜ್ಜೀವನಕ್ಕೂ ಕಾರಣವಾಗುವಂತೆ ವಿಷಯಗಳನ್ನು ಬದಲಾಯಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಶುದ್ಧ ಹಸ್ತ ಉಳ್ಳವರಾಗಿ, ನುಂಗುವವರಾಗಿ ಅಲ್ಲ, ಬದಲಾಗಿ ಕೊಡುವವರಾಗಿ, ಮತ್ತೊಬ್ಬರಿಗೆ ಆಶೀರ್ವಾದವಾಗಿ ಇರುವಂತೆ ದೇವರ ರಾಜ್ಯದ ಕಟ್ಟುವಿಕೆಯನ್ನೇ ಉದ್ದೇಶವಾಗಿಟ್ಟುಕೊಂಡು ಶುದ್ಧ ಹಸ್ತದಿಂದ, ಯಥಾರ್ಥತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಪೌಲನು ತನ್ನ ಜೀವಿತದ ಮೂಲಕವಾಗಿ ಮಾದರಿಯನ್ನ ತೋರಿಸಿದ್ದು ಮಾತ್ರವಲ್ಲ, ಯೇಸುಕ್ರಿಸ್ತನ ಮಾತುಗಳನ್ನು ನೆನಪಿಸುತ್ತಾ ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯ ಎಂಬುದಾಗಿ ತಿಳಿಸಿದಂತೆ ನಾವು ಕೂಡ ಅಪ್ಪ ಈ ವಾಕ್ಯವನ್ನು ನೆನಪಿನಲ್ಲಿಟ್ಟುಕೊಳ್ಳುವುದಕ್ಕೂ ಇದರ ಪ್ರಕಾರ ಜೀವಿಸುವುದಕ್ಕೂ ಸಮರ್ಪಿಸಿ ಕೊಡುತ್ತಾ ಇದ್ದೇವೆ. ಸೇವಕರಾಗಿರುವಂಥ ನಮ್ಮ ಜೀವಿತಗಳಲ್ಲಿ ಕರ್ತನೆ ಬರುವಂಥ ಯಾವುದೇ ಹಣವಾಗಿದ್ದರೂ, ಕೊಡಲ್ಪಡುವಂಥ ಯಾವುದೇ ಕಾಣಿಕೆಯಾಗಿದ್ದರೂ ಅದು ನಿನ್ನ ಸೇವೆಗೆಂದೇ ಉಪಯೋಗವಾಗುವುದಕ್ಕೆ ನಮ್ಮನ್ನು ಅಪ್ಪ ಪ್ರತಿಷ್ಠೆ ಪಡಿಸಿಕೊಂಡು ಅದರಲ್ಲಿ ನಂಬಿಗಸ್ತರಾಗಿ ಅಪ್ಪ ಶುದ್ಧ ಹಸ್ತವುಳ್ಳವರಾಗಿ ಜೀವಿಸೋದಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇವೆ. ಸಮರ್ಪಿಸ್ತಾ ಇರುವಂಥ ಯಾರೇ ಆಗಿದ್ದರೂ ಕರ್ತನೆ, ನಿನ್ನ ಮಕ್ಕಳನ್ನು ನೀನು ಆಶೀರ್ವದಿಸು, ಕರಗಳನ್ನು ಹಿಡಿದು ಬಲಪಡಿಸು ಕರ್ತನೆ. ಅವರನ್ನು ಕೊಡುವವರಾಗಿ ಯಾವುದೇ ಕೊರತೆ ಇಲ್ಲದೆ ಅಪ್ಪ ಅನೇಕರನ್ನು ಆಶೀರ್ವದಿಸುವವರಾಗಿ ಮಾರ್ಪಡಿಸು ಕರ್ತನೆ. ನಿನ್ನ ಸೇವೆಯಲ್ಲಿ ಆಸಕ್ತಿ ಉಳ್ಳವರನ್ನ ನೀನು ವಿಶೇಷವಾಗಿ ಘನಪಡಿಸು. ಪೌಲನನ್ನ ಅಪ್ಪ ಯಾವ ರೀತಿ ಉಪಯೋಗಿಸಿದ್ಯೋ ಆ ರೀತಿ ಉಪಯೋಗಿಸು. ದೇಶಗಳು ಕದಲಲಿ, ಅನೇಕ ಜನಾಂಗಗಳವರ ಮೂಲಕವಾಗಿ ಕದಲಲಿ, ಅತ್ಯಾಶ್ಚರ್ಯವಾದ ಕಾರ್ಯಗಳನ್ನು ಮಾಡು, ಅದ್ಭುತಗಳನ್ನು ಮಾಡು. ರೋಗಿಗಳು ಗುಣವಾಗಲಿ, ದೆವ್ವಗಳು ಬಿಟ್ಟು ಹೋಗಲಿ, ಸತ್ತವರು ಎದ್ದೇಳಲಿ ರಾಜ. ಅದ್ಭುತ ಕಾರ್ಯಗಳನ್ನು ಮಾಡಿ ನಿನ್ನ ಮಕ್ಕಳನ್ನ ಅಭಿಷೇಕದಲ್ಲಿಯೂ ಬಲದಲ್ಲಿಯೂ ತುಂಬಿಸಿ ನಿನ್ನ ಸೇವಕರನ್ನ ಅಗ್ನಿ ಜ್ವಾಲೆಯನ್ನಾಗಿ ಮಾಡಿ ಉಪಯೋಗಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು ಕರ್ತನೆ. ನಿನ್ನ ಮಹಿಮೆ ತೋರ್ಪಡುವುದಕ್ಕಾಗಿ ಸ್ತೋತ್ರಗಳು. ದೊಡ್ಡ ಉಜ್ಜೀವನವು ಪ್ರಾರಂಭವಾಗಿ ಹಬ್ಬಿ ಹರಡುವುದಕ್ಕಾಗಿ ಸ್ತೋತ್ರಗಳು. ಸೈತಾನ ಸಮಾಜದವರು ಕೆಡವಿ ಬೀಳುವುದಕ್ಕಾಗಿ ಸ್ತೋತ್ರಗಳು ಕರ್ತನೆ, ಸ್ತೋತ್ರಗಳು ರಾಜ. ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯ, ಆಮೇನ್, ಆಮೇನ್.